Good morning friends. ವಾರ ಮೂರನೇದು ಎಸ್ಸೆ ಟಾಪಿಕ್ ಏನಪ್ಪ ಅಂದರೆ ಕ್ಲೀನ್ ಎನರ್ಜಿ ಅಥವಾ ಶುದ್ಧ ಇಂಧನ ಶಕ್ತಿ ಅಂತ. ಈ ಟಾಪಿಕ್ನ ಯಾಕೆ ಆಯ್ಕೆ ಮಾಡ್ಕೊಂಡಿವಿ ಅಂತಂದರೆ, ಮೊನ್ನೆ ಮೋದಿಯವರು ಕೆಂಪು ಕೋಟೆ ಹತ್ರ ಭಾಷಣ ಮಾಡುವಾಗ ಈ ಶುದ್ಧ ಇಂಧನದ ಬಗ್ಗೆ ಒತ್ತು ಕೊಟ್ಟರು ಅವರು. ಭಾರತ ಶುದ್ಧ ಇಂಧನದ ಬಗ್ಗೆ ನಾವು ಹೆಚ್ಚಿನ ಕಾರ್ಯರೂಪ ಅಥವಾ ಕಾರ್ಯತಂತ್ರ ರೂಪಿಸಬೇಕಾದ ಅಗತ್ಯ ಇದೆ ಅಂತ. ಹಾಗಾಗಿ ಈ ಕ್ಲೀನ್ ಎನರ್ಜಿ ಅಂದರೆ ಏನು ಅಥವಾ ಶುದ್ಧ ಇಂಧನ ಶಕ್ತಿ ಅಂದರೆ ಏನು, ಅದಕ್ಕೆ ಯಾಕೆ ಬೇಕು ಭಾರತಕ್ಕೆ, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ಅಂತ. ಯಾವ ರೀತಿ ಎಸ್ಸೆ ಬರಿಬೋದು ಇದ್ರ ಮೇಲೆ ಅಂತ ನೋಡಿ. ಮೊದಲನೇದು ನಮ್ದು ಏನೈತೆ, I approach ಅಂತ ಐತೆ ಎಸ್ಸೆ ಬರಿಬೇಕಾದ್ರೆ. ಈ ಐದು ಮೇಲಿಂದ ಏನು ಹೇಳ್ತೈತೆ ಅಂದರೆ ಇಂಟ್ರೊಡಕ್ಷನ್, ಅದಾ ಇಂಟ್ರೋ ಹೇಳ್ತೈತೆ. ಈ ಪಾರ್ಟ್ ಏನು ಹೇಳ್ತೈತೆ ಅಂದರೆ ಬಾಡಿ ಹೇಳ್ತತೆ, ಹೌದಾ? ಇದೇನು ಹೇಳ್ತೈತೆ ಅಂದರೆ ಕನ್ಕ್ಲೂಷನ್ ಅಥವಾ ಉಪಸಂಹಾರ, ಹೌದಾ? ಈ ಕ್ಲೀನ್ ಎನರ್ಜಿಗೆ ಮೊದಲನೇದಾಗಿ ಇಂಟ್ರೋ ಬರಿಬೇಕಾದ್ರೆ, ಓಕೆ, ಪೀಠಿಕೆ ಬರಿಬೇಕಾದ್ರೆ ಇದಕ್ಕೆ ಹಲವಾರು ವಿಧಗಳದಾವೆ. ಮೊದಲನೇ ವಿಧ ಏನಪ್ಪ ಅಂದರೆ, ಒಂದನೇದು ಸಾಮಾನ್ಯವಾಗಿ ಏನು ಮಾಡೋದು ಅಂದರೆ ಮೋದಿ ಭಾಷಣೆಯಿಂದನೇ ಸ್ಟಾರ್ಟ್ ಮಾಡ್ಬೋದು. ಇತ್ತೀಚೆಗೆ ಪ್ರಧಾನಮಂತ್ರಿಯವರು ಕೆಂಪು ಕೋಟೆಯಲ್ಲಿ ಸ್ವತಂತ್ರ ದಿನದ ಉದ್ದೇಶಿಸಿ ಮಾತನಾಡುವಾಗ ಹಲವಾರು ವಿಷಯಗಳ ಬಗ್ಗೆ ಮಾತನಾಡಿದರು. ಅದರಲ್ಲಿ ಈ ಶುದ್ಧ ಇಂಧನ ಶಕ್ತಿಯ ಬಗ್ಗೆ ಮಾತನಾಡಿದರು. ಭಾರತಕ್ಕೆ ಇದರ ಅಗತ್ಯ ಏಕೆ ಇದೆ, ಆದರೆ ಇದನ್ನು ಪಡಿಬೇಕಾದ್ರೆ ಏಕೆ ಅವಶ್ಯಕತೆ ಇದೆ ಅಂತ ಬರೆದು, ಮತ್ತು ಇದರಿಂದ ಏನು ಸೌಲಭ್ಯ ಅಥವಾ ಅವಶ್ಯಕತೆಗಳು ನಮಗೆ ದೊರೀತತೆ, ಇದರಿಂದ ಆಗುವ ಹಾನಿಗಳೇನು ಅಂತೇಳಿ ಬರೆದು ನಾವು ಇಂಟ್ರೊಡಕ್ಷನ್ನ ಸ್ಟಾರ್ಟ್ ಮಾಡ್ಬೋದು. ಅಥವಾ ನೋಡಿ, OECD ವರದಿ ಅಥವಾ ADB Asian Development Bank ಈ ವರದಿ ಮುಖಾಂತರನ, ಅಥವಾ ಬೇರೆ ಯಾವ್ದಾರು ಇದು ಇಂಟರ್ನ್ಯಾಷನಲ್ ಎನರ್ಜಿ ಅಸೋಸಿಯೇಷನ್ ಅಂತ ಏಜೆನ್ಸಿ ಅಂತ ಐತೆ, IAA ಅಂತ, ಆ ವರದಿ ಮೂಲಕನೂ ನಾವು ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿ ಅಥವಾ UN ಮುಖಾಂತರ ವರದಿ ಮುಖಾಂತರ ನಾವು ಇಂಟ್ರೊಡಕ್ಷನ್ನ ಸ್ಟಾರ್ಟ್ ಮಾಡ್ಬೋದು. ಇದು ನೋಡಿ, OECD ಇತ್ತೀಚಿನ ವರದಿ ಪ್ರಕಾರ ಜಗತ್ತಿನಲ್ಲಿ ಶುದ್ಧ ಇಂಧನ ಶಕ್ತಿಯ ಬಳಕೆ ಅಗತ್ಯತೆ ಹೆಚ್ಚಿದೆ. ಏಕೆಂದರೆ ನಾವು ಪಳೆಯುಳಿಕೆ ಇಂಧನ ಬಳಸುವುದರಿಂದ ಜಗತ್ತಿನಲ್ಲಿ ಮಾಲಿನ್ಯ ಹೆಚ್ಚಾಗ್ತೈತೆ, ಜನರ ಆರೋಗ್ಯನೂ ಹಾಳಾಗ್ತೈತೆ, ಅಥವಾ ಭೂಮಿಯ ಮೇಲೆ ತಾಪಮಾನ ಹೆಚ್ಚಾಗ್ತೈತೆ. ಇವೆಲ್ಲವನ್ನು ನಾವು ತಪ್ಪಿಸ್ಬೇಕಾದ್ರೆ ನಾವು ಶುದ್ಧ ಇಂಧನ ಶಕ್ತಿಯನ್ನು ಅವಲಂಬನೆ ಹೆಚ್ಚು ಮಾಡಬಹುದು ಅಂತ ಈ ವರದಿ ಮುಖಾಂತರನೂ ಸ್ಟಾರ್ಟ್. ಇದು ಏನಂತಾರೆ, ವರದಿ ಅಂತ ಕರೀತಾರೆ. ಇಲ್ಲ ಸರ್, ಡೈರೆಕ್ಟಾಗಿ ನಾವು ವ್ಯಾಖ್ಯಾನದ ಮೂಲಕನೂ ಇಂಟ್ರೊಡಕ್ಷನ್ನ ಬರಿಬೋದು. ವ್ಯಾಖ್ಯಾನದ ಮೂಲಕ. ಈ ವ್ಯಾಖ್ಯಾನದ ಮೂಲಕ ಏನು ಬರಿಬೋದು ಅಂತಂದರೆ, ಶುದ್ಧ ಇಂಧನ ಶಕ್ತಿ ಅಂದರೆ ಏನು, ಅದು ಯಾವ ಮೂಲಗಳಿಂದ ನಾವು ಇಂಧನ ಪಡಿತೀವಿ, ಅವು ಪರಿಸರಕ್ಕೆ ಯಾವುದೇ ರೀತಿಯಾದ ಹಾನಿಯನ್ನು ಉಂಟು ಮಾಡುವುದಿಲ್ಲ ಅಥವಾ ಪರಿಸರ ಮಾಲಿನ್ಯ ಉಂಟು ಮಾಡುವುದಿಲ್ಲ. ಅದಕ್ಕೆ ಉದಾಹರಣೆ ಕೊಡು, ಸೌರಶಕ್ತಿ, ಪವನಶಕ್ತಿ, ಭೂಶಾಖ ಶಕ್ತಿ, ಜೈವಿಕ ಇಂಧನ ಶಕ್ತಿಯನ್ನು ಉದಾಹರಣೆ ಕೊಟ್ಟು ನಾವು ಇಂಟ್ರೊಡಕ್ಷನ್ನ ಸ್ಟಾರ್ಟ್ ಮಾಡುವುದು ಡೈರೆಕ್ಟಾಗಿ. ಸೊ ಇದನ್ನೇನು ಮಾಡುವುದು, ಈ ರೀತಿ ಇಂಟ್ರೊಡಕ್ಷನ್ ಮೂರು ರೀತಿಯಲ್ಲಿ ಬರ್ತದೆ. ಇನ್ನೊಂದು ಎಕ್ಸ್ಟ್ರಾರ್ಡಿನರಿ ಏನು ಬರಿಬೋದು ಅಂತಂದರೆ, ಕೋಟ್ ಮೂಲಕ, ಹೌದಾ? ಈ ಕೋಟ್ ಮೂಲಕ ನಾವು ಇಂಟ್ರೊಡಕ್ಷನ್ ಸ್ಟಾರ್ಟ್ ಮಾಡಿ ಇದಕ್ಕೆ ಈ ಟಾಪಿಕ್ಗೆ ಕೋಟ್ ನಾವು ಮೊದಲನೇ ಬರ್ಕೋಬೇಕಾಗುತ್ತೆ. ಶುದ್ಧ ಇಂಧನ ಶಕ್ತಿಗೆ ಯಾವ ರೀತಿ ಕೋಟ್ ಅಪ್ಲೈ ಆಗುತ್ತೆ ಅಥವಾ ಯಾರ್ಯಾರು ಇಂಟರ್ನ್ಯಾಷನಲ್ ಫೇಮಸ್ ಯಾರು ಹೇಳ್ಯಾರೆ ಅದನ್ನು ನೋಡ್ರಿ. ಮಸ್ಕ್ ಅವ್ರು ಏನು ಹೇಳ್ಯಾರೆ ಇದ್ರ ಬಗ್ಗೆ ಒಂದು ಕೋಟ್ ಹೇಳ್ಯಾರೆ. ಎಲಾನ್ ಮಸ್ಕ್ ಏನು ಹೇಳ್ತಾರೆ ಅಂತಂದರೆ, ನಾವು ಪಳೆಯುಳಿಕೆ ಇಂಧನ ಅವಲಂಬನೆ ಕಡಿಮೆ ಮಾಡಬೇಕು, ಹೌದಾ? ಇದರಿಂದ ಏನಾಗ್ತಿದೆ ಅಂತಂದರೆ ನಾವು ಹೆಚ್ಚಿನ ಹಾನಿ ಒಳಗಾಗ್ತಾ ಇದ್ದೀವಿ, ಶುದ್ಧ ಇಂಧನದ ಕಡೆಗೆ ನಾವು ದಾಪುಗಾಲಿಡುವುದು ಅವಶ್ಯಕತೆ ಇದೆ ಅಂತ ಎಲಾನ್ ಮಸ್ಕ್ ಹೇಳ್ಯಾರೆ, ಹೌದಾ? ಅದನ್ನು ನಾವು ಇಂಟ್ರೊಡಕ್ಷನಲ್ಲಿ ಬರೆದು ಆ ರೀತಿ ಆದ್ರೂ ಸ್ಟಾರ್ಟ್ ಮಾಡ್ಬೋದು. ಸೊ ಇದೇನಾಗ್ತತೆ ಅಂತಂದರೆ ಇದು 60ರಿಂದ ಒಂದು 90 ಶಬ್ದಗಳವರೆಗೆ ಇಂಟ್ರೊಡಕ್ಷನ್ ಆಗ್ತತೆ, ಹೌದಾ? ಇದು ಪೀಠಿಕೆ ಮುಗಿತೈತೆ, ಹೌದಾ? ಈ ಪೀಠಿಕೆ ಮತ್ತು ಬಾಡಿಗೆ, ಈ ಬಾಡಿಗೆ ಕನೆಕ್ಷನ್ ಬರೋಕ್ಕಿಂತ ಮೊದಲು ಒಂದು ಪ್ಯಾರಾ ಏನು ಮಾಡ್ಬೇಕು ಅಥವಾ ಒಂದು ಪ್ಯಾರಾ ಏನು ಮಾಡಬೇಕು ಅಂದರೆ ಕನೆಕ್ಷನ್ ಬರೀಬೇಕು. ಈ ಮೋದಿ ಭಾಷಣದಿಂದ ನೀವು ಸ್ಟಾರ್ಟ್ ಮಾಡಿದರೆ ಇಂಟ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರೆ ಕೆಳಗಡೆ ಒಂದು ಪ್ಯಾರಾ ಏನು ಬರಿಬೇಕು ಅಂತಂದರೆ ಶುದ್ಧ ಇಂಧನ ಶಕ್ತಿ ಅಂದರೆ ಏನು, ಅವುಗಳ ಮೂಲಗಳು ಯಾವುವು ಅಂತೇಳಿ ಬರೆದು ನಾವು ಬಾಡಿಯನ್ನು ಸ್ಟಾರ್ಟ್ ಮಾಡಬೇಕು. ಈ ಮೋದಿ ಭಾಷಣದಿಂದ ನಾವು ಇಂಟ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರೆ ಅಥವಾ ವರದಿಯಿಂದ ಸ್ಟಾರ್ಟ್ ಮಾಡಿದ್ರೂ ನಾವು ಪ್ಯಾರಾ ಅಥವಾ ಕನೆಕ್ಟಿಂಗ್ ಏನು ಹೇಳ್ತೀವಲ್ಲ, ಅಲ್ಲಿ ಶುದ್ಧ ಇಂಧನ ಶಕ್ತಿ ಅಂದರೆ ಏನು, ಅದ್ರ ಮೂಲಗಳು ಯಾವ, ಅವಶ್ಯಕತೆ ಬರೆದ ಕೇಸಿಂದು ನಾವು ಸ್ಟಾರ್ಟ್ ಮಾಡಬೇಕು ಬಾಡಿನ, ಹೌದಾ? ವ್ಯಾಖ್ಯಾನ ಮಾಡಿದರೆ ಇದು ಕನೆಕ್ಟಿಂಗ್ ಪ್ಯಾರಾ ಬೇಕಾಗಿಲ್ಲ ನಮಗೆ, ಯಾಕಂದರೆ ವ್ಯಾಖ್ಯಾನದಲ್ಲೇ ನಾವು ಹೇಳಿರ್ತೀವಿ ಏನಂತ, ಶುದ್ಧ ಇಂಧನ ಶಕ್ತಿ ಅಂದ್ರೆ ಏನು, ಅದ್ರ ಮೂಲಗಳೇನು ಅಂತ. ಸೊ ಹಾಗಾದರೆ ಇಲ್ಲಿ ಬರಬೇಕಾದ್ರೆ ಕನೆಕ್ಟಿಂಗ್ ಬೇಕಾಗಿಲ್ಲ, ಕನೆಕ್ಟಿಂಗ್ ಪ್ಯಾರಾ ಬೇಕಾಗಿಲ್ಲ. ಕೋಟ್ ಮೂಲಕ ಸ್ಟಾರ್ಟ್ ಮಾಡಬೇಕಾದ್ರೂ ನಾವು ಕನೆಕ್ಟಿಂಗ್ ಪ್ಯಾರಾ ಬೇಕಾಗುತ್ತೆ. ಅದೇ ಕೋಟ್ ಆದಮೇಲೆ ಶುದ್ಧ ಇಂಧನ ಶಕ್ತಿ ಅಂದರೆ ಏನು, ಅದ್ರ ಮೂಲಗಳು ಯಾವುವು ಅಂತೇಳಿ ನಾವು ಬಾಡಿ ಕಡೆಗೆ ಜಂಪ್ ಆಗಬೇಕಾಗುತ್ತೆ. ಈ ಬಾಡಿಯಲ್ಲಿ ಏನು ಮಾಡ್ಬೋದು ನಾವು ಅಂತಂದರೆ ನೋಡಿ, ಈ ಬಾಡಿ ಏನಿರಬೇಕು ಮೋಸ್ಟ್ಲಿ ಅಂತಂದರೆ 350 to 400 words ನಮಗೆ ಈ ಬಾಡಿದಲ್ಲಿ ಇರಬೇಕು. ಬಾಡಿಯಲ್ಲಿ ಬರಿಬೇಕಾದ್ರೆ ಬಾಡಿಯಲ್ಲಿ ನಾನು ನಿಮ್ಗೆ ಹೇಳಿದ್ದೆ ಒಂದು ಪಾಸಿಟಿವ್ ಆಸ್ಪೆಕ್ಟ್ಸ್ ಹೇಳ್ತೈತೆ, ಒಂದೊಂದು ನೆಗೆಟಿವ್ ಆಸ್ಪೆಕ್ಟ್ಸ್ ಹೇಳ್ತೈತೆ ಅಂತ, ಹೌದಾ? ಆ ಡಿಪೆಂಡ್ ಆನ್ the topic, ಹೌದಾ? ಒಂದು ಆರ್ಮ್ ಏನು ಹೇಳ್ತೈತೆ, ಪಾಸಿಟಿವ್ ಆಸ್ಪೆಕ್ಟ್ಸ್ ಹೇಳುತ್ತೆ, ಇನ್ನೊಂದು ನೆಗೆಟಿವ್ ಆಗ್ತದೆ, ಅಥವಾ ಅವಶ್ಯಕತೆ ಹೇಳ್ತೈತೆ, ಅವಶ್ಯಕತೆಯಿಂದ ಏನು ಸಮಸ್ಯೆಗಳದಾವ ಅಂತ ಆ ರೀತಿಯೇ ಎಸ್ಸೆ ಟಾಪಿಕ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೋಡಿ, ಬಾಡಿಗೆ ಬರೋಕ್ಕಿಂತ ಮೊದಲು ನಾವು ಆ ಕನೆಕ್ಟಿಂಗ್ ಪ್ಯಾರಾದಲ್ಲಿ ಏನು ಹೇಳಿದೀವಿ ಅಂತಂದರೆ ಶುದ್ಧ ಇಂಧನ ಶಕ್ತಿ ಅಂದರೆ ಮೂಲಗಳು ಅವೆಲ್ಲ ಹೇಳಿದ್ಮೇಲೆ ಬಾಡಿಯಲ್ಲಿ ಏನು ಮಾಡಬೇಕಾಗುತ್ತೆ ಅಂತಂದರೆ ಶುದ್ಧ ಇಂಧನ ಶಕ್ತಿ ಏಕೆ ಬೇಕು ಅಂತ ಬರಿಬೇಕಾಗುತ್ತೆ, ಹೌದಾ? ಬಾಡಿಯಲ್ಲಿ ಏನು ಮಾಡೋಣ ಅಂತ ನಾವು, ಆಯಿತಾ, ಎರಡು ಎರಡು ಭಾಗಗಳು ಮಾಡಿಕೊಂಡ್ರೆ ಏಕೆ ಬೇಕು, ಮತ್ತು ಅದರಿಂದ ಸಮಸ್ಯೆಗಳೇನು, ಅದರ ಅನುಕೂಲಗಳೇನದಾವ, ಮತ್ತು ಅನಾನುಕೂಲಗಳೇನದಾವ ಮತ್ತು ನೆಕ್ಸ್ಟ್ ಏನಂದ್ರೆ ಕ್ರಮಗಳು ಏನು ಕೈಗೊಳ್ಬೋದು ನೋಡ್ರಿ. ಈ ಪಾಠನ ನೀವು ಚೆನ್ನಾಗಿ ಬರಿಬೇಕಾದ್ರೆ ಇದ್ರಾಗ ಏನು ಮಾಡಬೇಕು ಅಂತಂದರೆ ಎಕ್ಸ್ಟ್ರಾ ಏನು ಮಾಡ್ಬೇಕಂದ್ರೆ ಪ್ರೋಗ್ರಾಮ್ಸ್ ಬರಿಬೇಕು. ಸರ್ಕಾರದ ಪ್ರೋಗ್ರಾಮ್ಸ್ ಏನದಾವೆ, ಓಕೆ, ಸರ್ಕಾರದ ಪ್ರೋಗ್ರಾಮ್ಸ್ ಏನದಾವೆ ಅಥವಾ ಕಾರ್ಯಯೋಜನೆಗಳು ಏನದಾವೆ, ಓಕೆನಾ. ಮೊದಲನೇದಾಗಿ ನಾವು ಏಕೆ ಬೇಕನ್ನೋದನ್ನು ನೋಡೋಣ, ಹೌದಾ? ಹೇಗೆ ಬೇಕಪ್ಪ ಅಂತಂದರೆ ಒಂದನೇದು ಏನು ಹೇಳ್ತತೆ ಅಂತಂದರೆ ಇದರಿಂದ ಇಂಧನ ಆಮದು ಕಡಿಮೆ ಆಗ್ತತೆ. ಶುದ್ಧ ಇಂಧನ ಬಳಸೋದ್ರಿಂದ ಇಂಧನ ಆಮದು ಕಡಿಮೆ ಆಗ್ತತೆ. ಇಂಧನ ಆಮದಲ್ಲಿ ಏನಾಗ್ಬೋದು ಅಂದರೆ ಕಲ್ಲಿದ್ದಲು ಮತ್ತು ತೈಲವನ್ನು ನಾವು ಜಾಸ್ತಿ ಆಮದು ಮಾಡ್ಕೋತಾ ಇದ್ದೀವಿ. ನಾವು ಶುದ್ಧ ಇಂಧನ ದೇಶೀಯದಲ್ಲಿ ಉತ್ಪಾದನೆ ಸ್ಟಾರ್ಟ್ ಮಾಡಿದರೆ ಇವೆರಡೂ ನಮ್ಮದು ಆಮದು ಕಡಿಮೆ ಆಗ್ತತೆ. ಇದರಿಂದ ಏನಾಗ್ತದೆ ಅಂತಂದರೆ ಆರ್ಥಿಕ ಸದೃಢತೆ ಸಾಧಿಸ್ತೀವಿ. ಒಂದಾದ್ಮೇಲೆ ಇನ್ನೊಂದು ಬರೇ ಬರ್ತತೆ. ಆರ್ಥಿಕ ಸದೃಢತೆ ಅಂದರೆ ಆಮದು ಹೊರೆ ಕಡಿಮೆ ಆಗ್ತತೆ ಅಥವಾ ರೂಪಾಯಿ ಬಲಿಷ್ಠತೆ ಆಗ್ತತೆ. ಸೊ ಅದರಿಂದ ಏನಂತ ಆರ್ಥಿಕ ಸದೃಢತೆ ಆಗುತ್ತೆ. ಅದಾದಮೇಲೆ ಏನಾಗುತ್ತೆ ಅಂತಂದರೆ ಉದ್ಯೋಗ ಸೃಷ್ಟಿ ಆಗ್ತತೆ. ಒಂದಾದ್ಮೇಲೆ ಒಂದು ವಿಷಯ ಸೈಕಲ್ದು ವರ್ಚುವಲ್ ಸೈಕಲ್ ಅಂತೀವಲ್ಲ, ಒಂದು ಸೈಕಲಲ್ಲಿ ಒಂದು ಆರಂಭ ಆದರೆ ಇಂಧನ ಆಮದು ಕಡಿಮೆ ಆಗ್ತತೆ, ಆರ್ಥಿಕ ಸದೃಢತೆ ಆಗುತ್ತೆ, ಉದ್ಯೋಗ ಸೃಷ್ಟಿ ಆಗುತ್ತದೆ, ಮತ್ತು ಆರ್ಥಿಕ ಬೆಳವಣಿಗೆ ಆಗುತ್ತೆ, ಪರಿಸರ ಹಾನಿಯನ್ನು ತಪ್ಪಿಸ್ಬೋದು. ಈ ಪರಿಸರ ಹಾನಿಯನ್ನು ಸುಸ್ಥಿರ ಅಭಿವೃದ್ಧಿ ಸಾಧಿಸ್ಬೋದು, ಮಾಲಿನ್ಯವನ್ನು ತಡೆಗಟ್ಬೋದು, ಸ್ಥಳೀಯ ಸರ್ಕಾರಗಳು ಏನು ಮಾಡ್ಬೋದು, ಮಾಲಿನ್ಯ ತಡೆಗಟ್ಟ ಕ್ರಮ ಕೈಗೊಳ್ಬೋದು, ಸುಸ್ಥಿರ ಅಭಿವೃದ್ಧಿ ಗುರಿಯನ್ನು ಸಾಧಿಸ್ಬೋದು. ಈ ಪರಿಸರ ಹಾನಿಯಿಂದ ಆಯ್ತಾ ಜನರ ಆರೋಗ್ಯವನ್ನು ಕಾಪಾಡ್ಬೋದು. ಹೌದಾ? ಪರಿಸರ ಹಾನಿ ಸಂಭವಿಸೋದು ಕಡಿಮೆ ಮಾಡಿದ್ರೆ ಏನಂತ ಅಗೇನ್ ಆರ್ಥಿಕದ ನಮಗೆ ಹೊರೆಯನ್ನು ಕಡಿಮೆ ಆಗ್ತತೆ. ಹೌದಾ? ಡೆಲ್ಲಿಯಲ್ಲಿ ನೋಡ್ರೆ ಅತ್ಯಂತ ಅತ್ಯಂತ ಹೆಚ್ಚು ವಾಯು ಮಾಲಿನ್ಯದಿಂದ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರಿ ಹೆಚ್ಚು ಆರ್ಥಿಕ ವೆಚ್ಚ ಹೆಚ್ಚಾಗ್ತದೆ. ಅದು ಇಂಡೈರೆಕ್ಟಾಗಿ ಮತ್ತೆ ಕಡಿಮೆ ಮಾಡ್ಬೋದಾ? ಸೊ ಇವೆಲ್ಲ ಕಾರಣದಿಂದ ನಮಗೆ ಇಂಧನ ಶಕ್ತಿ ಬೇಕಾಗ್ತತೆ. ಇವು ಬೇಕಾಗ್ತದೆ ಮತ್ತು ಇವುಗಳ ಅನುಕೂಲಗಳನ್ನು ಆಯ್ತು ನಮಗೆ. ಹಾಗಾದರೆ ಇವುಗಳಿಂದ ಏನು ಅನಾನುಕೂಲ ಆಯ್ತಾ, ಸಮಸ್ಯೆಗಳೇನದಾವೆ? ಸಮಸ್ಯೆಗಳೇನದಾವಪ್ಪ ಅಂತಂದರೆ ಅವು ಪ್ಯಾರಾವೈಸ್ ಬರಿಬೇಕಾಗುತ್ತೆ. ನಮಗೆ ಬ್ರೀಫಾಗಿ ಹೇಳ್ತಾ ಇದ್ದೀವಿ ನಾವು ಮೆಂಟರ್ಶಿಪ್ ಪ್ರೋಗ್ರಾಮಲ್ಲಿ ನಿಮಗೆ ಯಾವ ರೀತಿ ಪ್ಯಾರಾವೈಸ್ ಬರಿಬೇಕು, ಕನೆಕ್ಟಿಂಗ್ ಪ್ಯಾರಾ ಯಾವ ರೀತಿ ಇರುತ್ತೆ, ಕೋಡ್ಸ್ನ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು, ಅದನ್ನು ನಾವು ನಿಮಗೆ ಹೇಳ್ಕೊಡ್ತೀವಿ. ಸೊ ಸಮಸ್ಯೆಗಳು ಏನದಪ್ಪ ಅಂತಂದರೆ ಮೊದಲನೇದಾಗಿ ಇದಕ್ಕೆ ಈ ಶುದ್ಧ ಇಂಧನ ಶಕ್ತಿಗೆ ಮೊದಲಾಗಿ ಹೂಡಿಕೆ ಹೆಚ್ಚು ಬೇಕಾಗ್ತತೆ. ಯಾಕಪ್ಪ ಅಂತಂದರೆ ಈ ತಂತ್ರಜ್ಞಾನ ಏನದಲ್ಲ, ಈ ಶುದ್ಧ ಇಂಧನ ಶಕ್ತಿ ಬೇಕಾದ ತಂತ್ರ ಅತ್ಯಂತ ಕಾಸ್ಟ್ಲಿ ಐತೆ. ಸೊ ಪ್ರಾರಂಭದಲ್ಲಿ ಹೆಚ್ಚಿನ ಹೂಡಿಕೆ ಇರ್ತತೆ, ನಂತರದಲ್ಲಿ ಕಡಿಮೆ ಹೂಡಿಕೆ ಇರ್ತತೆ. ಅದರಿಂದ ಏನಾಗುತ್ತೆ, ವೆಚ್ಚ ಹೆಚ್ಚಿರ್ತತೆ. ಸೊ ಅದು ಒಂದು ದೊಡ್ಡ ಭಾರ ಆಗ್ತತೆ. ಎರಡನೇದೇನಪ್ಪ ಅಂತಂದರೆ ಹೂಡಿಕೆ ವೆಚ್ಚ ಹೆಚ್ಚಾಗೋದ್ರಿಂದ ಎರಡನೇದು ಉದ್ಯೋಗ ತಂತ್ರಜ್ಞಾನ ಇಲ್ಲ ನಮ್ಮ ಹತ್ರ, ತಂತ್ರಜ್ಞಾನದ ಕೊರತೆ ಐತೆ. ಸಮಸ್ಯೆಗಳು ತಂತ್ರಜ್ಞಾನದ ಕೊರತೆ ಐತೆ. ಈಗ ನೋಡಿ, ಸೋಲಾರ್ ಪ್ಯಾನೆಲ್ಸ್ ಇರ್ಬೋದು, ನಾವು ಅಮೆರಿಕ ಮತ್ತು ಚೀನಾದಿಂದ ಆಮದು ಮಾಡ್ಕೋತೀವಿ. ವಿಂಡ್ ಟರ್ಬೈನ್ಸ್ ನಮ್ಮ ಹತ್ರ ರೆಡಿ ಆಗಂಗಿಲ್ಲ, ಅದನ್ನು ನಾವು ಬೇರೆ ದೇಶದಿಂದ ತರಿಸ್ಕೋತೀವಿ, ಯಾಕಂದ್ರೆ ಕಾಸ್ಟ್ಲಿ ಐತೆ ಅದು, ಹೌದಾ? ಬಯೋ ಎನರ್ಜಿಗೆ ಬೇಕಾಗುವಂಥ ಕೆಲವೊಂದು ಬ್ಯಾಟ್ರಿ ಸ್ಟೋರೇಜ್ ಏನದಾವಲ್ಲ ಅವನ್ನ ನಾವು ಬೇರೆ ಕಡೆಯಿಂದ ತರ್ತೀವಿ. ನೋಡಿರಿ, ಅತ್ಯಂತ ಲಿಥಿಯಂ ಅಯಾನ್ ಬ್ಯಾಟ್ರೀಸ್ ನಾವು ಲಿಥಿಯಂನ ರೇರ್ ಅರ್ತ್ ಮೆಟಲ್ ಏನೇನು ಬೇಕಾಗ್ತಾವಲ್ಲ ಅವೆಲ್ಲನೂ ಬೇರೆ ದೇಶದಿಂದ ನಾವು ಆಮದು ಮಾಡ್ಕೊಳ್ತಾ ಇದ್ದೀವಿ. ಇದರಿಂದ ಏನಾಗ್ತದೆ, ಹೆಚ್ಚಿನ ಆರ್ಥಿಕ ಹೊರೆ ಉಂಟಾಗ್ತದೆ. ನೆಕ್ಸ್ಟ್ ಏನಂತೆ, ಭೂಮಿಯ ಕೊರತೆ. ಸೌರ ವಿದ್ಯುತ್ ಶಕ್ತಿ ಆರಂಭ ಮಾಡಬೇಕಾದ್ರೆ ಹೆಚ್ಚಿನ ಭೂಮಿ ಬೇಕಾಗುತ್ತೆ. ಆದರೆ ಏನಾಗ್ತದೆ ಅಂದರೆ ಕೃಷಿ ಯೋಗ್ಯವಾದ ಭೂಮಿಯನ್ನು ಬಳಸಬಾರ್ದು ಅಂತ ಐತೆ, ಹೌದಾ? ಇತ್ತೀಚೆಗೆ ಏನಾಗ್ತಿದೆ, ಸೌರಶಕ್ತಿ ನಾವು ಇಂಧನ ಹೆಚ್ಚು ಮಾಡಬೇಕು ಅಂತೇಳಿ ಒಂದು ಛಲ ಇಟ್ಕೊಂಡು ನಾವು ಕೃಷಿ ಭೂಮಿಯನ್ನು ಬಳಸ್ತಾ ಇದ್ದೀವಿ, ಹೌದಾ? ಇದರಿಂದ ಏನಾಗ್ತೈತೆ ಅಂದರೆ ಆಹಾರ ಭದ್ರತೆಗೆ ತೊಂದರೆ ಆಗುವ ಸಾಧ್ಯತೆಯೂ ಇರ್ತತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಪರಿಸರ ಮಾಲಿನ್ಯ, ಪರಿಸರ ತ್ಯಾಜ್ಯ. ನೋಡಿರಿ, ಈ ಸೋಲಾರ್ ಪ್ಯಾನಲ್ಸ್ ಇರ್ಬೋದು, ವಿಂಡ್ ಟರ್ಬೈನ್ಸ್ ಇರ್ಬೋದು, ಪರಿಸರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದೆ. ಒಂದೇದೇನಪ್ಪ ಅಂದರೆ ಸೋಲಾರ್ ಪ್ಯಾನಲ್ನಿಂದ ಬರುವಂಥ ಏನು ವೇಸ್ಟ್ ಐತಲ್ಲ, ಸಿಲಿಕಾನ್ ಇರ್ಬೋದು, ಲಿಥಿಯಂ ಅಯಾನ್ ಬ್ಯಾಟ್ರೀಸ್ ಇರ್ಬೋದು, ಇವೆಲ್ಲ ಏನು ಮಾಡ್ತಾ ಇದ್ದಾವೆ, ಅವುಗಳ ತ್ಯಾಜ್ಯ ವಿಲೇವಾರಿ ಕಷ್ಟ ಆಗ್ತಾಯಿದೆ, ಅವುಗಳ ಮರುಬಳಕೆ ಮಾಡಲು ಯೋಗ್ಯ ಇಲ್ಲ. ಸೊ ಅದರಿಂದ ಏನಾಗ್ತದೆ, ತ್ಯಾಜ್ಯ ಹೆಚ್ಚಾಗ್ತದೆ. ಆ ವಿಂಡ್ ಟರ್ಬೈನ್ಸಿಂದ ಏನಾಗ್ತಿದೆ, ಪಕ್ಷಿಗಳಿಗೆ ಹಾನಿ ಆಗ್ತದೆ. ಮೊನ್ನೆ ಸುಪ್ರೀಂ ಕೋರ್ಟ್ ತನ್ನ ಜಡ್ಜ್ಮೆಂಟಲ್ಲಿ ಹೇಳಿತ್ತು, ವಿಂಡ್ ಟರ್ಬೈನ್ಸ್ನಿಂದ ಪಕ್ಷಿಗಳಿಗೆ ಹಾನಿ ಆಗದಿರೋಂಥ ಬೇರೆ ರೀತಿಯ ಕ್ರಮಗಳನ್ನು ಕೈಗೊಳ್ರಿ ಅಂತ. ಸೊ ಪರಿಸರಕ್ಕೆ ವ್ಯತಿರಿಕ್ತ ಪರಿಣಾಮನ ಬೀರ್ತಾ ಇದೆ. ಜೊತೆಗೆ ಬ್ಯಾಟ್ರೀಸ್ ಏನಿರ್ತೈತಲ್ಲ, ಆ ಪರಿಸರದಲ್ಲಿ ಅವು <clears throat> ವಿಘಟನೆ ಆಗ್ತಾ ಇಲ್ಲ, ಆ ಮರುಬಳಕೆಯನ್ನು ಹೆಚ್ಚು ಮಾಡಬೇಕಾದದ್ದು ಅವಶ್ಯಕತೆ ಇದೆ. ಇದರಿಂದ ಏನಾಗ್ತದೆ, ಈ ಶುದ್ಧ ಇಂಧನ ಶಕ್ತಿಗೆ ಈ ರೀತಿಯ ಸಮಸ್ಯೆಗಳು ಉಂಟಾಗ್ತವೆ. ಇವು ಎಲ್ಲಗಳನ್ನ ಪರಿಹಾರ ಮಾಡ್ಕೊಳ್ಳೋದು ಇಂದಿನ ಅವಶ್ಯಕತೆ ಆಗೈತೆ. ಹಾಗಾದರೆ ನಾವು ಏನು ಕ್ರಮಗಳನ್ನು ಕೈಗೊಳ್ಬೋದು? ಓಕೆ, ಏನು ಕ್ರಮಗಳನ್ನು ಇಲ್ಲಿ ಏನು ಮಾಡ್ಬೋದು ಅಂತಂದರೆ ಸರ್ಕಾರದ ಯೋಜನೆಗಳನ್ನು ಬರಿಬೋದು, ಹೊಸ ತಂತ್ರಜ್ಞಾನ ಲಭ್ಯತೆಗಳನ್ನು ಬರಿಬೋದು, ಅಂತಾರಾಷ್ಟ್ರೀಯ ಯೋಜನೆಗಳು ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾದರೂ ಕ್ರಮಗಳಿದ್ದರೆ ಆ ಕ್ರಮಗಳನ್ನು ನಾವು ಇಲ್ಲಿ ಬರೆದ್ರೆ ನಮಗೆ ಇನ್ನೂ ಎಸ್ಸೆ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಹೆಚ್ಚಿನ ಅಂಕಗಳು ಬರ್ತವೆ. ಇಲ್ಲಿ ನೋಡ್ರಿ, UN ಏನು ಹೇಳುತ್ತೆ ಅಂತಂದರೆ, ಶುದ್ಧ ವಿಶ್ವಸಂಸ್ಥೆ ಏನು ಹೇಳುತ್ತೆ ಅಂದರೆ, ಶುದ್ಧ ಇಂಧನ ಶಕ್ತಿ ಪ್ರಪಂಚದ ಎಲ್ಲ ದೇಶಗಳಿಗೆ ದೊರಿಬೇಕಾದ್ರೆ ನಾವು ತಂತ್ರಜ್ಞಾನವನ್ನು ಎಲ್ಲ ದೇಶಗಳಿಗೆ ವರ್ಗಾವಣೆ, ಉಚಿತ ವರ್ಗಾವಣೆ ಮಾಡಬೇಕು ಅಥವಾ ಒಪ್ಪಂದದ ಮೂಲಕ ವರ್ಗಾವಣೆ ಮಾಡುವುದ್ರ ಮೂಲಕ ಜಗತ್ತಿನ ಎಲ್ಲ ದೇಶಗಳಿಗೆ ಶುದ್ಧ ಇಂಧನ ಶಕ್ತಿಯನ್ನು ದೊರೆಯುವಂತೆ ಮಾಡ್ಬೋದು ಅಂತ ಹೇಳೈತೆ. ಇಂಧನ ಶಕ್ತಿಯನ್ನು ಸಾಕಾರಗೊಳಿಸಲು ಸುಸ್ಥಿರ ಅಭಿವೃದ್ಧಿ ಗುರಿ 7 ಐತೆ ನೋಡ್ರಿ, SDG 7. 7 ಏನೈತಲ್ಲ ಅದೇನು ಹೇಳ್ತೈತೆ ಅಂದರೆ ಶುದ್ಧ ಇಂಧನ ಶಕ್ತಿ ಬಗ್ಗೆ ಹೇಳ್ತೈತೆ. ಈ ಗುರಿಯನ್ನು ಸಾಧಿಸಬೇಕಾದ್ರೆ ನಾವು ಪ್ರಪಂಚದ ಎಲ್ಲ ದೇಶಕ್ಕೆ ತಂತ್ರಜ್ಞಾನ ವರ್ಗಾವಣೆ ಮಾಡೋದು, ಉಚಿತ ವರ್ಗಾವಣೆ ಮಾಡ್ಬೇಕಂತ ಹೇಳ್ತೈತೆ. ಭಾರತ ಸರ್ಕಾರ ಏನು ಮಾಡೈತೆ ಅಂತಂದರೆ ನೀತಿಗಳನ್ನು, ಸೌರ ನೀತಿ, ಜೈವಿಕ ಇಂಧನ ನೀತಿ, ಜೈವಿಕ ಸೌರ ಇಂಧನ, ಸೌರ ನೀತಿ, ಜೈವಿಕ ನೀತಿ ಥರ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಹಾಕಿಕೊಂಡೈತೆ. ಇದರೊಂದಿಗೆ ಏನು ಮಾಡೈತೆ ಭಾರತ ಸರ್ಕಾರ ಅಂತಂದರೆ, ಸೌರ ನೀತಿ, ಜೈವಿಕ ಇಂಧನ ನೀತಿ ಐತೆ, SDG 7 ಇವುಗಳನ್ನ ಬಳಸ್ಕೊತಾ ಇದೆ. ಜೊತೆಗೆ ಏನು ಮಾಡಬೇಕು ಅಂತಂದರೆ ಕ್ರಮಗಳು, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ, ಮತ್ತು ನೋಡಿ ಇವಾಗ ಏನಾಗ್ತಾ ಇದೆ ಅಂತಂದರೆ ಸೋಲಾರ್ ಪ್ಯಾನಲ್ಸಲ್ಲಿ ಏನು ಮಾಡಿ ಟ್ರಾನ್ಸ್ಪರೆಂಟ್ ಪಾರದರ್ಶಕ ಸೌರ ಫಲಕಗಳು. ಇದೇನು ಮಾಡ್ತಾ ಇದ್ದಾರೆ ಅಂತಂದರೆ ಕಿಟಕಿ, ಮೇಲ್ಛಾವಣಿ, ಓಕೆ, ಕಿಟಕಿ ಮತ್ತು ಮೇಲ್ಛಾವಣಿಗಳ ಮೇಲೆ ಬಳಸ್ಬೋದು. ಏನಪ್ಪ, ಟ್ರಾನ್ಸ್ಪರೆಂಟ್ ಇರ್ತೈತಿ ಇದು, ಹೌದಾ? ಬೆಳಕನ್ನು ಬರ್ತತೆ ಮತ್ತು ಸೌರ ವಿದ್ಯುತ್ತನ್ನ ರೆಡಿ ಆಗ್ತತೆ. ಜೊತೆಗೆ ರೈಲ್ವೆ ಬೋರ್ಡ್ದವರು ಒಂದು ಪಾಲಿಕ್ರ್ಯಾಕ್ ಟೆಕ್ನಾಲಜಿ ಅಂತ ಮಾಡ್ಯಾರೆ, ಪಾಲಿಕ್ರ್ಯಾಕ್ ತಂತ್ರಜ್ಞಾನ ಅಂತ ಮಾಡ್ಯಾರ. ಅಲ್ಲಿ ಏನಾಗ್ತತೆ ಅಂತಂದರೆ ಯಾವುದೇ ತ್ಯಾಜ್ಯ ಇರಲಿ, ಆ ತ್ಯಾಜ್ಯದಿಂದ ನಾವು ಇಂಧನವನ್ನು ತಯಾರಿಸ್ಬೋದು ಅಂತ ಒಂದು ತಂತ್ರಜ್ಞಾನ ಯಾರು ಮಾಡ್ಯಾರ ಅಂತಂದರೆ RRBದವರು ಮಾಡ್ಯಾರೆ. ಜೊತೆಗೆ ಸ್ವಿಟ್ಜರ್ಲ್ಯಾಂಡಲ್ಲಿ ಏನು ಮಾಡೈತೆ ಒಂದು ಕಂಪ್ನಿ, ಓಕೆ, ಬ್ಲೇಡ್ಲೆಸ್ ಟರ್ಬೈನ್ಸನ್ನು ಮಾಡ್ಯದೆ. ಇದೇನು ಮಾಡ್ತತೆ ಅಂದರೆ ಪವನಶಕ್ತಿಯನ್ನು ಯಾವುದೇ ಪಂಕ ಇಲ್ಲದ ಅಥವಾ ಬ್ಲೇಡ್ ಇಲ್ಲಾರ್ದೆ ಪವನ ಶಕ್ತಿಯನ್ನು ತಯಾರಿಸೋದೊಂದು ಸ್ವಿಟ್ಜರ್ಲ್ಯಾಂಡ್ ಬೇಸ್ಡ್ ಕಂಪ್ನಿ ಸ್ಟಾರ್ಟ್ ಮಾಡೈತೆ. ಅದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ, ಪ್ರೋಟೋಟೈಪದಲ್ಲೈತೆ. ಇದರಿಂದ ಏನಾಗ್ತದೆ, ಪಕ್ಷಿಗಳ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ, ಪಕ್ಷಿಗಳ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಜೊತೆಗೆ ಓಷನ್ ಎನರ್ಜಿ ಭಾರತ ಸುತ್ತಮುತ್ತ ಐತೆ. ಏನಪ್ಪ ಅಂದರೆ ಸಾಗರ ಶಕ್ತಿ ಭಾರತ ಅತ್ಯಂತ ಸುತ್ತಮುತ್ತ ಮೂರು ಭಾಗದಿಂದ ಸಾಗರವನ್ನು ಆವರಿಸಿಕೊಂಡೈತೆ. ಈ ಸಾಗರ ಶಕ್ತಿಯನ್ನು ನಾವು ಬಳಸ್ಕೊಳ್ಳಬೇಕಾದ ಅವಶ್ಯಕತೆ ಇದೆ, ಹೌದಾ? ಈ ಎಲ್ಲ ಕ್ರಮಗಳನ್ನು ನಾವು ಬರೆದ್ರೆ, ಓಕೆ, ಒಂದು ಎರಡು ಪ್ಯಾರಾದಲ್ಲಿ ಎಲ್ಲ ಕ್ರಮಗಳನ್ನು ಬರೆದ್ರೆ ನಾವು ಒಳ್ಳೆ ಅಂಕಗಳನ್ನು ಪಡಿಬೋದು, ಓಕೆನಾ? ಸೊ ಹಾಗಾದರೆ ಕನ್ಕ್ಲೂಷನ್ ಯಾವ ರೀತಿ ಇರಬೇಕು ನೋಡಿ.
ಯಾವ ರೀತಿ ಇರಬೇಕು? ಹಾಗಾದರೆ
ಕನ್ಕ್ಲೂಷನ್ ಏನಿರಬೇಕು ಅಂತಂದರೆ ಇಲ್ಲಿನೂ ಕನ್ಕ್ಲೂಷನ್ ಇದನ್ನು 60ರಿಂದ 80 ವರ್ಡ್ ಇರಬೇಕು. ಈ ಕನ್ಕ್ಲೂಷನ್ ಏನು ಹೇಳಬೇಕು ಅಂದರೆ, ಒಂದು ಆ ಇಂಧನ ಶಕ್ತಿ ಯಾಕೆ ಅವಶ್ಯಕತೆ ಇದೆ, ಅದು ಕ್ರಮಗಳು ಮತ್ತು ನಾವು ಏನೇನು ಸಮಸ್ಯೆ, ಅದು ಕ್ರಮಗಳು ಏನು ಬರ್ದೀವಿ, ಅದು ಒಟ್ಟಂದದಲ್ಲಿ ಸಮಗ್ರವಾಗಿ ಯಾವ ರೀತಿ ಬರಿಬೋದು ಅಂತ ನೋಡೋಣ. ಈ ಶುದ್ಧ ಇಂಧನ ಶಕ್ತಿ ಅನ್ನೋದು ಬರೀ ಇಂಧನ, ಪರಿಸರ, ಮಾನವನ ಆರೋಗ್ಯ ಇವುಗಳೊಂದಿಗೆ ಇದೊಂದು ನೈತಿಕ ಸಮಸ್ಯೆ, ಹೌದಾ?
ಯಾಕೆ ಇದು ನೈತಿಕ ಸಮಸ್ಯೆ ಅಂದರೆ, ನಾವು ಭೂಮಿಯನ್ನು ಬಳಸ್ತಾ ಇದ್ದೀವಿ. ಆ ಭೂಮಿ ಮೇಲೆ ಯಾವುದೇ ರೀತಿ ತಾಪಮಾನ ಹೆಚ್ಚಾಗಲಾರ್ದಂತೆ, ಅದಕ್ಕೆ ಯಾವುದೇ ರೀತಿ ತೊಂದರೆ ಮಾಡಲಾರ್ದಂತೆ ನಾವು ಜೀವಿಸಬೇಕಾದ ಅವಶ್ಯಕತೆ ಐತೆ. ಸೊ ಇದೊಂದು ನೈತಿಕ ಸಮಸ್ಯೆ, ಹೌದಾ? ಈ ಸಮಸ್ಯೆಯನ್ನು ನಾವು ಶುದ್ಧ ಇಂಧನ ಶಕ್ತಿಯನ್ನು ನಾವು ಶುದ್ಧವಾಗಿ ಪಡಿಬೇಕಾದ್ರೆ ಯಾವ ಇಂಧನ ಮೂಲಗಳನ್ನು ನಾವು ನವೀಕರಿಸಬಹುದಾದ ಇಂಧನ ಮೂಲಗಳು ಬಳಸೋದು ಅವಶ್ಯಕತೆ ಇದೆ. ಪರಿಸರಕ್ಕೆ ಯಾವುದೇ ರೀತಿ ಹಾನಿ ಮಾಡದೆ ಮಾನವನ ಆರೋಗ್ಯ ಸಂರಕ್ಷಣೆ ಮಾಡಿ ನಾವು ಶುದ್ಧ ಇಂಧನ ಶಕ್ತಿಯನ್ನು ಪಡೆದುಕೊಂಡು ಪಳೆಯುಳಿಕೆ ಇಂಧನ ಶಕ್ತಿಯನ್ನು ಕಡಿಮೆ ಮಾಡಬೇಕಾದ ಅವಶ್ಯಕತೆ ಇದೆ. ಇದರಿಂದ ನಾವು ಸುಸ್ಥಿರವಾದ ವಾತಾವರಣ ನಾವು ನೆಲೆಗೊಳಿಸ್ಬೋದು ಅಂತ ನೀವು ಕನ್ಕ್ಲೂಷನ್ ಅಥವಾ ಉಪಸಂಹಾರನ ಬರಿಬೋದು. ಸೊ ಈ ಶುದ್ಧ ಇಂಧನ ಶಕ್ತಿ ಬಗ್ಗೆ ನಾವು ತಿಳ್ಕೊಂಡಿವಿ. ಮುಂದಿನ ಕ್ಲಾಸಲ್ಲಿ ನಾವು ಇನ್ನೂ ಬೇರೆ ಎಸ್ಸೆ ಟಾಪಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. Okay, thank you.